ಮೇಷ ರಾಶಿಯ ಅಕ್ಟೋಬರ್ ತಿಂಗಳ ಮಾಸಭವಿಷ್ಯ. ಈ ತಿಂಗಳು ಮೇಷರಾಶಿಗೆ ಹೊಸ ಅವಕಾಶಗಳು, ಆತ್ಮವಿಶ್ವಾಸದ ವೃದ್ಧಿ ಹಾಗೂ ಕೆಲಸ ಸವಾಲುಗಳು ಎದುರಿಸಿ ಯಶಸ್ಸು ಗಳಿಸುವ ಸಮಯ. ಶನಿ ಹಾಗೂ ಗುರುಗ್ರಹಗಳ ಸ್ಥಿತಿ ವೃತ್ತಿ ಹಾಗೂ ಹಣಕಾಸು ಕ್ಷೇತ್ರದಲ್ಲಿ ಬದಲಾವಣೆಗೆ ಕಾರಣವಾಗಬಹುದು. ಕುಟುಂಬ ಸಂಬಂಧಗಳಲ್ಲಿ ಸ್ವಲ್ಪ ಒತ್ತಡ ಉಂಟಾದರೂ ಸಮತೋಲನ ಕಾಯ್ದುಕೊಂಡರೆ ಶಾಂತಿ ದೊರೆಯುತ್ತದೆ. ವೃತ್ತಿಯಲ್ಲಿ ಹೊಸ ಕೆಲಸ ಅಥವಾ ಹುದ್ದೆ ಬದಲಾವಣೆ ಸಾಧ್ಯತೆ ಇರುತ್ತದೆ. ಹಳೆಯ ಶ್ರಮದ ಫಲ ದೊರೆಯಬಹುದು. ಸಹೋದ್ಯೋಗಿಗಳೊಂದಿಗೆ ಸಹಕಾರ ಹೆಚ್ಚುವುದು. ಕೆಲವು ಪ್ರಾಜೆಕ್ಟ್ಗಳಲ್ಲಿ ವಿಳಂಬ ಸಾಧ್ಯ, ಧೈರ್ಯ ಕಳೆದುಕೊಳ್ಳಬೇಡಿ. ಹಣಕಾಸು ಹೂಡಿಕೆ ಮಾಡುವವರಿಗೆ ಈ ತಿಂಗಳು ಎಚ್ಚರಿಕೆ ಅಗತ್ಯ. ಸಾಲ ತೀರಿಸುವಲ್ಲಿ ನಿರಾಳತೆ ಸಿಗಬಹುದು. ಅಪ್ರಯತ್ನವಾಗಿ ಹಣದ ಖರ್ಚು ಆಗಬಹುದು ಕುಟುಂಬ ಮತ್ತು ಆರೋಗ್ಯದ ಕಾರಣದಿಂದ. ಚಿನ್ನ, ಪ್ರಾಪರ್ಟಿ ಹೂಡಿಕೆ ಉತ್ತಮ, ಆದರೆ ತುರ್ತು ನಿರ್ಧಾರ ಬೇಡ. ಕುಟುಂಬ ದಾಂಪತ್ಯ ಜೀವನದಲ್ಲಿ ಅಲ್ಪ ಭಿನ್ನಾಭಿಪ್ರಾಯಗಳು ಉಂಟಾದರೂ ಪ್ರೀತಿ ಮತ್ತು ಪರಸ್ಪರ ಅರ್ಥೈಸಿಕೊಳ್ಳುವ ಮನೋಭಾವ ಮುಖ್ಯ. ಅವಿವಾಹಿತರಿಗಿಂತ ಪ್ರೀತಿಯಲ್ಲಿ ಹೊಸ ವ್ಯಕ್ತಿಯ ಪ್ರವೇಶ ಸಾಧ್ಯತೆ. ಕುಟುಂಬದಲ್ಲಿ ಹಿರಿಯರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕು. ಮನೆಗೆ ಸಂಬಂಧಿಸಿದ ಕೆಲವು ಶುಭ ಕಾರ್ಯಗಳು ನಡೆಯುವ ಸಾಧ್ಯತೆ ಇರುತ್ತದೆ. ಯಶಸ್ಸು, ಕೀರ್ತಿ, ಸಾಧನೆ. ನಿಮ್ಮ ಶ್ರಮ, ಆಸ್ತಿಯ ಕೆಲಸ ಮತ್ತು ಧೈರ್ಯದಿಂದ ಈ ತಿಂಗಳು ಕೀರ್ತಿ ಹೆಚ್ಚುತ್ತದೆ. ಸರ್ಕಾರಿ ಕೆಲಸ, ಉದ್ಯೋಗದಲ್ಲಿ ಮೇಲಧಿಕಾರಿಗಳ ಮೆಚ್ಚುಗೆ ಸಿಗುವ ಸಾಧ್ಯತೆ ಇರುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಗೆ ಬರೆಯುವವರು ಒಳ್ಳೆಯ ಫಲಿತಾಂಶ ಬರುವ ಸಾಧ್ಯತೆ. ವ್ಯವಹಾರದಲ್ಲಿ ಹೊಸ ಒಪ್ಪಂದಗಳು, ಗ್ರಾಹಕರ ವಿಶ್ವಾಸ ಹೆಚ್ಚುವುದು. ಆರ್ಥಿಕ ಸ್ಥಿತಿ 10ರಿಂದ 20ರ ನಡುವೆ ಅಪ್ರತೀಕ್ಷಿತ ಆದಾಯ ಲಕ್ಷಣ. ಹಳೆಯ ಸಾಲ, ಬಾಕಿ ಹಣ ಮರಳಿ ಬರುವ ಸಾಧ್ಯತೆ. ಖರ್ಚು ಹೆಚ್ಚಾಗಬಹುದು ವಾಹನ, ಮನೆ, ಆರೋಗ್ಯ ಸಂಬಂಧಿತಗಳಿಂದ. ಷೇರು ಮಾರುಕಟ್ಟೆ ಸ್ಪೆಕ್ಯುಲೇಷನ್ನಲ್ಲಿ ಹೆಚ್ಚು ಜಾಗರೂಕತೆ ಅಗತ್ಯ ವಹಿಸಿ. ಗೃಹಸ್ಥ ಜೀವನ. ಮನೆಯಲ್ಲಿನ ಹಿರಿಯರ ಆರೋಗ್ಯ ಸ್ವಲ್ಪ ಕಷ್ಟ, ಆದ್ದರಿಂದ ಕಾಳಜಿ ಬೇಕು. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಉತ್ತಮ ಸಮಯ. ದಾಂಪತ್ಯದಲ್ಲಿ ಅಲ್ಪ ವಿವಾದ, ಆದರೆ ಮಾತು ಮೃದುವಾಗಿ ನಡೆದುಕೊಂಡರೆ ಶಾಂತಿ ಸಿಗುತ್ತದೆ. ಮನೆಗೆ ಸಂಬಂಧಿಸಿದ ಶುಭ ಕಾರ್ಯಗಳು, ಹೊಸ ಖರೀದಿ ಸಾಧ್ಯತೆ ಇರುತ್ತದೆ. ಪ್ರೀತಿಯಲ್ಲಿ ಅವಿವಾಹಿತರಿಗೆ ಮದುವೆ, ಪ್ರೀತಿ ಸಂಬಂಧದ ಮಾತುಕತೆ ನಡೆಯುವ ಸೂಚನೆ. ಪ್ರೀತಿಯಲ್ಲಿ ಇರುವವರಿಗೆ ನಂಬಿಕೆ ಮುಖ್ಯ. ಸಣ್ಣ ವಿಷಯದಿಂದ ಅಂತರ ಬೇಡ. ಹೊಸ ಸ್ನೇಹಿತರು ಬಂದು ಮುಂದೆ ಸಹಾಯ ಮಾಡುವವರು ಆಗಬಹುದು. ಆರೋಗ್ಯ: ತಲೆನೋವು, ಕಣ್ಣು, ರಕ್ತದೊತ್ತಡ ಸಂಬಂಧಿತ ತೊಂದರೆಗಳು ಬರಬಹುದು. ಹೆಚ್ಚು ಕೆಲಸದಿಂದ ಮಾನಸಿಕ ಒತ್ತಡ ಉಂಟಾಗಬಹುದು. ಯೋಗ, ಧ್ಯಾನ ಮತ್ತು ಸಮಯಕ್ಕೆ ಆಹಾರ ಆರೋಗ್ಯ ಕಾಪಾಡುವ ಮಂತ್ರ. ಹೆಚ್ಚು ಕೋಪ ತಪ್ಪಿಸಬೇಕು. ಅಕ್ಟೋಬರ್ ತಿಂಗಳ ಶುಭ ಮತ್ತು ಅಶುಭ ದಿನಗಳು. ಶುಭ ದಿನಗಳು 5, 2, 9, 14, 19, 23, 28. ಅಶುಭ ದಿನಗಳು 7, 12, 17, 21, 25, 30. ಗ್ರಹಬಲ ವಿಶ್ಲೇಷಣೆ. ಗುರು ನಿಮ್ಮ ಧನಸ್ಥಾನ ಬಲಪಡಿಸುವುದರಿಂದ ಆರ್ಥಿಕ ಲಾಭ. ಶನಿ ಶ್ರಮವನ್ನು ಹೆಚ್ಚಿಸುವುದರಿಂದ ಕಷ್ಟದ ಕೆಲಸ ಕೂಡ ಯಶಸ್ಸು ತರುತ್ತದೆ. ಮಂಗಲ ಲಗ್ನದ ಮೇಲೆ ಪರಿಣಾಮ ಬೀರುವುದರಿಂದ ಧೈರ್ಯ, ಆದರೆ ಕೋಪ ನಿಯಂತ್ರಣ ಅಗತ್ಯ. ರಾಹು ಮತ್ತು ಕೇತು ಕುಟುಂಬ ಹಾಗೂ ಸಂಬಂಧಗಳಲ್ಲಿ ಗೊಂದಲ ತರುವ ಸೂಚನೆಯನ್ನು ನೀಡುತ್ತದೆ. ಪರಿಹಾರಗಳು: ಮಂಗಳವಾರ ಹನುಮಾನ್ ಚಾಲೀಸ ಪಠಣೆ ಮಾಡಿ, ಕೆಂಪು ಹೂವು, ಕೆಂಪು ಬಟ್ಟೆ ಅರ್ಪಣೆ ಮಾಡಿ. ಪ್ರತಿದಿನ ಬೆಳಿಗ್ಗೆ ಓಂ ಅಂಕಾರಾಯ ನಮಃ ಮಂತ್ರ 11 ಬಾರಿ ಜಪ ಮಾಡಿ. ಶನಿವಾರದ ದರಿದ್ರರಿಗೆ ಅನ್ನ, ಬಟ್ಟೆ ದಾನ ಮಾಡಿ. ತಾಯಿ, ತಂದೆ, ಹಿರಿಯರ ಆಶೀರ್ವಾದ ಪಡೆದುಕೊಳ್ಳಿ. ವ್ಯಾಪಾರ ವಿಸ್ತರಣೆ. ಉದ್ಯೋಗದಲ್ಲಿರುವವರು ಹೊಸ ಪ್ರಾಜೆಕ್ಟ್ಗಳು, ಹುದ್ದೆ ಏರಿಕೆ ಅಥವಾ ವರ್ಗಾವಣೆ ಅನುಭವಿಸಬಹುದು. ವ್ಯವಹಾರ ಮಾಡುವವರಿಗೆ ಹೊಸ ಪಾಲುದಾರಿಕೆ, ಹೊಸ ಗ್ರಾಹಕರು ಬರಬಹುದು. ತಾಂತ್ರಿಕ, ಸಿಟಿ, ಕಾನೂನು, ಬ್ಯಾಂಕಿಂಗ್ ಕ್ಷೇತ್ರದ ಷೇರ್ ಮೇಷಿಯರಿಗೆ ಉತ್ತಮ ಲಾಭ ಕಾಲ. ಕಚೇರಿಯಲ್ಲಿ ಸ್ಪರ್ಧೆ ಹೆಚ್ಚಿಸಲು ನಿಮ್ಮ ಕೌಶಲ್ಯದಿಂದ ಹೆಸರು ಮಾಡುತ್ತೀರಿ. ಸಾಮಾಜಿಕ ಜೀವನ. ಸಮಾಜದಲ್ಲಿ, ಬಂಧು ಬಳಗದಲ್ಲಿ ನಿಮ್ಮ ಮಾತಿನ ಬೆಲೆ ಹೆಚ್ಚುವುದು. ಧಾರ್ಮಿಕ, ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲಿ ಭಾಗವಹಿಸುವ ಅವಕಾಶ. ನಿಮ್ಮ ಸಲಹೆ ಕೇಳುವವರ ಸಂಖ್ಯೆ ಹೆಚ್ಚುತ್ತದೆ. ರಾಜಕೀಯ, ಸಾಮಾಜಿಕ ಹುದ್ದೆಯಲ್ಲಿರುವ ಮೇಷರಿಗೆ ಜನಪ್ರಿಯತೆ ವೃದ್ಧಿ. ಗೃಹ ನಿರ್ಮಾಣ, ಆಸ್ತಿ, ವಾಹನ ಖರೀದಿಗೆ. ಮನೆ ಕಟ್ಟುವ ಯೋಜನೆ ಅಥವಾ ಹಳೆಯ ಮನೆಯನ್ನು ಸುಧಾರಿಸುವ ಕೆಲಸ ಪ್ರಾರಂಭವಾಗಬಹುದು. ಹೊಸ ವಾಹನ, ಜಮೀನು ಖರೀದಿಸುವ ಯೋಗ ಬರಬಹುದು. ಆದರೆ ದಾಖಲೆ ವ್ಯವಹಾರದಲ್ಲಿ ಎಚ್ಚರಿಕೆ ಅಗತ್ಯತೆ. ಆಧ್ಯಾತ್ಮಿಕ ಧರ್ಮ. ಈ ತಿಂಗಳು ದೇವರ ಭಕ್ತಿ ಹೆಚ್ಚುವುದು. ವಿಶೇಷವಾಗಿ ಮಂಗಳವಾರ ಹನುಮಾನ್ ಚಾಲೀಸ್, ದೇವರ ಆರಾಧನೆ ಅತ್ಯಂತ ಫಲಪ್ರದ. ದೇವಾಲಯ ಯಾತ್ರೆ, ಹೋಮ, ಪೂಜೆ ಮಾಡಲು ಉತ್ತಮ ಸಮಯ. ನಿಮ್ಮ ಮನಃಶಾಂತಿಗೆ ತರಲು ಧ್ಯಾನ ಬಹಳ ಅವಶ್ಯಕ. ಶಿಕ್ಷಣ ಮತ್ತು ವಿದ್ಯಾರ್ಥಿಗಳಿಗೆ ಗಮನ ಕೇಂದ್ರೀಕರಿಸುವಲ್ಲಿ ಸ್ವಲ್ಪ ಅಡಚಣೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರು ಮಾಡುವವರು 20ರ ನಂತರ ಉತ್ತಮ ಫಲಿತಾಂಶ ಕಾಣಬಹುದು. ವಿದೇಶಿ ಶಿಕ್ಷಣಕ್ಕೆ ಅರ್ಜಿ ಹಾಕುವವರು ಪ್ರೋತ್ಸಾಹ ಸಮಯವಾಗಿದೆ. ಅಕ್ಟೋಬರ್ ವಿಶೇಷ ಜ್ಯೋತಿಷ್ಯ ಸೂಚನೆಗಳು. 13 ಅಕ್ಟೋಬರ್ ಬಳಿಕ ಮಂಗಳ ಬಲಿಷ್ಠವಾಗುವುದರಿಂದ ಧೈರ್ಯ, ಶಕ್ತಿ, ನಿರ್ಧಾರ ಶಕ್ತಿ ಹೆಚ್ಚುವುದು. ಅಕ್ಟೋಬರ್ 19 ನಂತರ ಚಂದ್ರ ಗುರು ಯೋಗ ಬಂದು ಹಣಕಾಸು ಹಾಗೂ ಕುಟುಂಬದಲ್ಲಿ ಸುಖ ನೀಡುವುದು.
ತಿಂಗಳ ಕೊನೆಯ ವಾರದಲ್ಲಿ ರಾಹು ಕೇತು ಪ್ರಭಾವದಿಂದ ಅನವಶ್ಯಕ ಕಲಹಗಳು ಬರಬಹುದು. ಹೆಚ್ಚುವರಿ ಪರಿಹಾರಗಳು: ಕೆಂಪು ವಸ್ತ್ರ ಧರಿಸುವುದು, ಉಪಯೋಗಿಸುವುದು ಶುಭ. ಹನುಮಾನ್ ದೇವರಿಗೆ ಕಡುಬು ಅಥವಾ ಬೆಲ್ಲ, ಅಕ್ಕಿ ಪ್ರಸಾದ ಅರ್ಪಣೆ. ದರಿದ್ರರಿಗೆ ಎಣ್ಣೆ, ಅಕ್ಕಿ ಅಥವಾ ಹಣ್ಣು ದಾನ ಮಾಡಿ. ನಿತ್ಯ ಬೆಳಗ್ಗೆ 108 ಬಾರಿ ಓಂ ಶ್ರೀ ರಾಮದೂತಾಯ ಹನುಮತಯೇ ನಮಃ ಎಂಬ ಮಂತ್ರವನ್ನು ಜಪ ಮಾಡಿ. ಒಟ್ಟಾರೆ ಫಲಿತಾಂಶ: ಅಕ್ಟೋಬರ್ 2025 ಮೇಷರಾಶಿಯವರಿಗೆ ಸಾಧನೆ, ಕೀರ್ತಿ, ಹಣಕಾಸಿನಲ್ಲಿ ಸುಧಾರಣೆ, ಆಸ್ತಿ, ವಾಹನ ಲಾಭ ಹಾಗೂ ಹೊಸ ಅವಕಾಶಗಳು ಕೊಡುವ ತಿಂಗಳು. ಆದರೆ ಕುಟುಂಬ ಕಲಹ, ಆರೋಗ್ಯ ಮತ್ತು ಕೋಪ ನಿಯಂತ್ರಣ ಅಗತ್ಯತೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.